ನವರಾತ್ರಿ ಬಂತೆಂದರೆ ಕಣ್ಮುಂದೆ ಬರೋದು ನಾಡ ಹುಲಿಗಳ ಅಬ್ಬರ. ಕರಾವಳಿಯಲ್ಲಿ ಹುಲಿವೇಷವು ತನ್ನದೇ ಆದ ಗತ್ತು ಗಾಂಭೀರ್ಯವನ್ನು ಹೊಂದಿದೆ. ಆದರೆ ಪುತ್ತೂರಿನ ಹುಲಿವೇಷದ ಪರಂಪರೆಯ ವಿಚಾರಕ್ಕೆ ಬಂದರೆ ಅಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ ಹೆಸರು ಅಂದರೆ ಅದು ಪಿಲಿ ರಾಧಣ್ಣ ಅವರದ್ದು. ಪುತ್ತೂರಿನ ಮೊದಲ ಕಿನ್ನಿಪಿಲಿ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿರುವ ಮೂಲಕ ಸಹಸ್ರಾರು ಅಭಿಮಾನಿಗಳ ಹೃದಯವನ್ನು ಗೆದ್ದ ಕೆಮ್ಮಾಯಿ ನಿವಾಸಿ ರಾಧಾಕೃಷ್ಣ ಶೆಟ್ಟಿಯವರು ಇಂದು ತಮ್ಮ ಉಸಿರು ಚೆಲ್ಲಿದ್ದಾರೆ. ಈ ಮೂಲಕ ಪುತ್ತೂರಿನ ಹುಲಿವೇಷ ಪರಂಪರೆಯ ಹಿರಿಯ ಕೊಂಡಿಯೊಂದು ಕಳಚಿದಂತಾಗಿದೆ. ಪುತ್ತೂರಿನಲ್ಲಿ ಪಿಲಿ ರಾಧಣ್ಣ ಎಂದೇ ಹೆಸರಾದ ರಾಧಾಕೃಷ್ಣ ಶೆಟ್ಟಿಯವರದ್ದು ಸಂಪ್ರದಾಯಬದ್ಧವಾದ ಹುಲಿವೇಷ. ಹುಲಿ ಕುಣಿತದ ಸಂಪ್ರದಾಯಕ್ಕೆ ಎಳ್ಳಷ್ಟೂ ಚ್ಯುತಿ ಬಾರದ ಹಾಗೆ ವೇಷ ಹಾಕುವುದು ಮತ್ತು ಕುಣಿಯುವುದು ಅವರ ವಿಶೇಷತೆಯಾಗಿತ್ತು. 65 ವರ್ಷಗಳ ಹಿಂದೆ ಪುತ್ತೂರಿನಲ್ಲಿ ಇಬ್ಬರು ಹುಲಿವೇಷಧಾರಿಗಳು ಪ್ರಸಿದ್ಧರಾಗಿದ್ದರು. ಒಬ್ಬರು ಪಿಲಿ ಸಂಕಪ್ಪಣ್ಣ, ಇನ್ನೊಬ್ಬರು ಪಿಲಿ ಗಂಗಣ್ಣ. ಪಿಲಿ ಸಂಕಪ್ಪ ಶೆಟ್ಟಿಯವರ ಪುತ್ರನೇ ಪಿಲಿ ರಾಧಣ್ಣ. ರಾಧಾಕೃಷ್ಣ ಶೆಟ್ಟಿಯವರಿಗೆ 9 ವರ್ಷ ಅಂದರೆ ಅವರು 4ನೇ ತರಗತಿಯಲ್ಲಿ ಇರುವಾಗ ತಂದೆ ಸಂಕಪ್ಪ ಶೆಟ್ಟಿಯವರ ಜೊತೆಗೆ ಕಿನ್ನಿಪಿಲಿ ವೇಷಧಾರಿಯಾಗಿ ಸೇರಿಕೊಂಡಿದ್ರು. ಅಂದಿನಿಂದ ಮತ್ತೆ ಎಂದಿಗೂ ಕೂಡ ಹಿಂತಿರುಗಿ ನೋಡಿದವರಲ್ಲ. ಅಪ್ಪ ಮಗ ಇಬ್ಬರು ಸುಮಾರು 10 ವರ್ಷಗಳ ಕಾಲ ಜೊತೆ ಜೊತೆಯಾಗಿ ಹುಲಿ ಕುಣಿತಕ್ಕೆ ಹೆಜ್ಜೆ ಹಾಕಿದ್ರು. ಕಿನ್ನಿಪಿಲಿಯಾಗಿ ಟೋಪಿ ಹಾಕಿಕೊಂಡು ಹೊರಟ ಪುಟ್ಟ ಬಾಲಕ ಮುಂದಕ್ಕೆ ಪಿಲಿರಾಧಣ್ಣ ಎಂದೇ ಸಹಸ್ರಾರು ಸಂಖ್ಯೆಯ ಅಭಿಮಾನಿಗಳನ್ನ ಗಳಿಸಿಕೊಂಡ್ರು. ಹೀಗೆ ಸಣ್ಣಂದಿನಿಂದಲೂ ಹುಲಿವೇಷ ಹಾಕ್ತಾ ಬಂದ ಪಿಲಿರಾಧಣ್ಣ ಹಲವು ಸವಾಲುಗಳ ನಡುವೆಯೂ ತಮ್ಮ ತಂಡವನ್ನ ಮುನ್ನಡೆಸಿಕೊಂಡು ಬಂದವರು. ಈ ಬಾರಿಯೂ ದಸರಾ ಸಮೀಪಿಸ್ತಾ ಇದ್ದು ಹುಲಿವೇಷ ತಂಡದ ಸಿದ್ಧತೆಯಲ್ಲಿ ತೊಡಗಿಸಿಕೊಂಡಿದ್ರು. ಈ ನಡುವೆ ಸೆಪ್ಟೆಂಬರ್ 5ರಂದು ಅನಾರೋಗ್ಯ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಅವರನ್ನ ಪುತ್ತೂರಿನ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು. ಅಲ್ಲಿಂದ ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರು ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು. ಆದರೆ ಅಲ್ಲಿ ಚಿಕಿತ್ಸೆಗೆ ಸ್ಪಂದಿಸದೆ ಸೆಪ್ಟೆಂಬರ್ 6ರಂದು ನಸುಕಿನ ಜಾವ ನಿಧನರಾಗಿದ್ದಾರೆ. ಮೃತರು ಪತ್ನಿ, ಇಬ್ಬರು ಪುತ್ರರು ಹಾಗೂ ಓರ್ವ ಪುತ್ರಿಯನ್ನು ಅಗಲಿದ್ದಾರೆ.
ಸೆಪ್ಟೆಂಬರ್ 6ರಂದು ಪಿಲಿ ರಾಧಣ್ಣ ಅವರ ಪಾರ್ಥಿವ ಶರೀರವನ್ನ ಕೆಮ್ಮಾಯಿಯಲ್ಲಿರುವ ಅವರ ಮನೆಗೆ ತಂದು ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಅಪಾರ ಸಂಖ್ಯೆಯಲ್ಲಿ ಅವರ ಆಪ್ತರು, ಅಭಿಮಾನಿಗಳು ಬಂದು ಅಂತಿಮ ದರ್ಶನವನ್ನ ಪಡೆದು ನುಡಿನಮನ ಸಲ್ಲಿಸಿದರು.
ರಾಧಣ್ಣ, ಪಿಲಿ ರಾಧಣ್ಣ ಅಂತ ನಮ್ಮ ಪುತ್ತೂರಿನಲ್ಲಿ ಅತ್ಯಂತ ಎಲ್ರಿಗೂ ಗೊತ್ತಿರುವಂಥ ಒಬ್ಬ ವ್ಯಕ್ತಿ. ಭಾರಿ ಹಿಂದಿನಿಂದ ಅವರು ಸಮಾಜದಲ್ಲಿ ಗುರುತಿಸಿಕೊಂಡವರು. ಒಂದಷ್ಟು ಜನರ ಕಷ್ಟಕ್ಕೆ ಸ್ಪಂದನೆ ಕೊಡ್ತಿದ್ದಂಥ ಒಬ್ಬ ವ್ಯಕ್ತಿ. 2 ದಿವಸದ ಹಿಂದೆ ಒಂದು ಮದುವೆಯಲ್ಲಿ ನನಗೆ ಸಿಕ್ಕಿದರು. 2-3 ದಿವಸ, 2-3 ನಿಮಿಷ ನನ್ನ ಹತ್ರ ಮಾತಾಡಿದರು. ಮುಂದೆ ಹುಲಿ ವೇಷವನ್ನು ಹಾಕುವ ಬಗ್ಗೆ ಕೂಡ ಚರ್ಚೆ ಮಾಡಿದರು. ನಿನ್ನೆ ನಮಗೆ ಕೇಳುವಾಗ ತುಂಬ ನೋವಾಗಿದೆ. ಸಮಾಜ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಕಳ್ಕೊಂಡಿದ್ದಾನೆ. ನಮ್ಮಿಂದ ಬೇರೆ ಏನು ಹೇಳಲಿಕ್ಕಿಲ್ಲ. ಮನುಷ್ಯನ ಜೀವನ ಎಷ್ಟು ದಿವಸ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಎಷ್ಟೋ ಹಣ ಮಾಡಿರ್ಬೋದು, ಎಷ್ಟೋ ವಿಚಾರಗಳ ಬಗ್ಗೆ ಅವರು ಕೆಲಸವನ್ನು ಮಾಡಿರ್ಬೋದು. ಆದರೆ ಅವರು ಹೋಗುವಾಗ ಅವರು ಬಿಟ್ಟು ಹೋಗುವಂಥದ್ದು ಅವರು ಮಾಡಿರುವಂಥ ಒಳ್ಳೆಯ ಕೆಲಸಗಳು. ಬಹುಶಃ ಇವತ್ತು ಅವರು ಕೂಡ ಹಾಗೆ ಸಮಾಜದಲ್ಲಿ ಅವರಿಗೆ ಆಗುವಷ್ಟು ಒಳ್ಳೆಯ ಕೆಲಸಗಳನ್ನು, ಆಚಾರ ವಿಚಾರ ಸಂಸ್ಕೃತಿಗೆ ಸ್ವಲ್ಪ ಆಸಕ್ತಿಯನ್ನು ಕೊಟ್ಟವರು. ಇವತ್ತು ನಾವೆಲ್ಲ ಅವರನ್ನು ಕಳ್ಕೊಂಡಿದ್ದೀವಿ. ಅವರ ಕುಟುಂಬ ಕೂಡ ಹಾಗೆ, ಅವರ ಮಗ, ಅವರಿಬ್ಬರು ಗಂಡು ಮಕ್ಕಳು, ಒಬ್ಬ ಮಗಳನ್ನು ದುಬೈಯಲ್ಲಿದ್ದಾರಂತೆ, ಅವರು ಕೂಡ ಬರುವವರಿದ್ದಾರೆ. ಅವರಿಗೆ, ಅವರ ಕುಟುಂಬಕ್ಕೆ ಆ ನೋವನ್ನು ಸಹಿಸುವಂಥ ಶಕ್ತಿ ಆ ದೇವರು ಕೊಡಲಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ.
4-5 ದಿನ ಹಿಂದೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಟ್ಟಿ ಮಡಿಕೆಯ ದಿವಸ ಕೂಡ ಪುತ್ತೂರಿನಲ್ಲಿ ಆಂಜನೇಯ ಮಂತ್ರಾಲಯದ ಹತ್ತಿರ ಬಂದು ಅಲ್ಲಿ ನಮ್ಮ ಅಟ್ಟಿ ಮಡಿಕೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮನ್ನೆಲ್ಲ ಮಾತಾಡಿಸಿದ್ದಾರೆ. ಅಂತ ಹುಲಿರಾಧಣ್ಣ ಎಲ್ಲರೊಟ್ಟಿಗೆ ಬೆರೆಯುವಂತ ಒಂದು ವ್ಯಕ್ತಿತ್ವ, ಅದೇ ರೀತಿಯಲ್ಲಿ ಕಲೆಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂತ ರಾಧಾಕೃಷ್ಣರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ ಅವರ ಕುಟುಂಬದವರಿಗೆ ಆ ಒಂದು ದುಃಖವನ್ನು ಸಹಿಸುವಂತ ಶಕ್ತಿಯನ್ನು ಮಾಲಿಂಗೇಶ್ವರ ಕರುಣಿಸಲಿ ಅಂತೇಳಿ ನಾನೊಬ್ಬ ಮಾಜಿ ಶಾಸಕರ ನೆಲೆಯಲ್ಲಿ ಶ್ರದ್ಧಾಂಜಲಿಯನ್ನು ಸಮರ್ಪಿಸ್ತಾ ಇದ್ದೇನೆ.
ಪಿಲಿ ರಾಧಣ್ಣನ ಅಕಾಲಿಕ ನಿಧನ ನಮಗೆಲ್ಲರಿಗೂ ತುಂಬ ದುಃಖವನ್ನು ತಂದಿದೆ. ರಾಧಣ್ಣ ನವರಾತ್ರಿಯ ಆ ಸಂದರ್ಭದಲ್ಲಿ ನಮ್ಮ ಸಂಸ್ಕೃತಿಯ ಭಾಗವಾಗಿರ್ತಕ್ಕಂಥ ಹುಲಿವೇಷವನ್ನು ಧರಿಸಿ ಅತ್ಯಂತ ಜನಪ್ರಿಯರಾಗಿ ನಮ್ಮ ಸಂಸ್ಕೃತಿಯ ಉಳಿವಿನಲ್ಲಿ ಮಹತ್ತರವಾಗಿರ್ತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿದರು. ಅದರ ಪರಿಣಾಮ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುವಂಥದ್ದು ಕೂಡ ನಮಗೆಲ್ಲರಿಗೂ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಅಪಾರವಾಗಿರ್ತಕ್ಕಂಥ ಅಭಿಮಾನಿ ಬಳಗವನ್ನು ಮತ್ತು ಈ ಸಮಾಜಕ್ಕೆ ತಾವಿದ್ದಂಥ ಸಂದರ್ಭದಲ್ಲಿ ಅನೇಕ ಕೊಡುಗೆಗಳನ್ನು ನೀಡಿದಂಥ ಪಿಲಿ ರಾಧಣ್ಣನವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕರುಣಿಸಲಿ. ಅವರ ವಿಶೇಷವಾಗಿ ಅವರ ಮಕ್ಕಳಿಗೆ ಮತ್ತು ಹೆಂಡತಿಗೆ ಆ ದುಃಖವನ್ನು ಸಹಿಸತಕ್ಕಂಥ ಶಕ್ತಿಯನ್ನು ಕೊಡಲಿ ಮತ್ತು ವಿಶೇಷವಾಗಿ ಅಭಿಮಾನಿಗಳಿಗೂ ಕೂಡ ಅವರ ನಿಧನದಿಂದ ಬಹಳಷ್ಟು ನೊಂದಿದ್ದಾರೆ ಎಲ್ಲ ಅಭಿಮಾನಿಗಳು. ಅವರೆಲ್ಲರಿಗೂ ಆ ದುಃಖ ಸಹಿಸತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಮತ್ತು ಆ ಪಿಲಿ ವೇಷದ ಅದನ್ನು ಮುಂದುವರಿಸತಕ್ಕಂಥ ಶಕ್ತಿ ಮತ್ತು ಯೋಗ ಭಾಗ್ಯವನ್ನು ಭಗವಂತ ಅವರ ಆ ಮಕ್ಕಳಿಗೆ ಕೊಡಲಿ ಅಂತಕ್ಕಂಥ ಆಶಯದ ಜೊತೆಗೆ ಅವರ ಆತ್ಮಕ್ಕೆ ಶಾಂತಿಯನ್ನು.
ಪುತ್ತೂರಿನಲ್ಲಿ ಹುಲಿ ವೇಷದಲ್ಲಿ ಒಂದು ವಿಶೇಷವಾದ ಧಾರ್ಮಿಕ ನಂಬಿಕೆಗೆ ಹತ್ತಿರವಾಗಿದ್ದು ಒಂದು ಪಾರಂಪರಿಕವಾದ ಹುಲಿಯನ್ನು ಪುತ್ತೂರಿನಲ್ಲ ಇಡೀ ಜಿಲ್ಲೆಯಲ್ಲೇ ನಡೆಸಿಕೊಂಡು ಬರ್ತಿದ್ದಂಥ ಒಂದು ಕುಟುಂಬದ ಒಂದು ರೀತಿಯಲ್ಲಿ ಪಿಲಿ ರಾಧಣ್ಣ ಆ ಹಂತದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದರು. ಅಂಥ ವ್ಯಕ್ತಿ ಇವತ್ತು ನಮ್ಮೊಂದಿಗಿಲ್ಲ ಅಂತ ಹೇಳಲಿಕ್ಕೆ ನಾವೆಲ್ಲ ದುಃಖ ಪಡುವಂಥದ್ದು. ವಿಶೇಷವಾಗಿ ಪುತ್ತೂರಿನ ಎಲ್ಲ ಜನರಿಗೆ ಮತ್ತು ಈ ಜಿಲ್ಲೆಯಲ್ಲಿ ಒಂದು ರೀತಿಯ ಹುಲಿ ವೇಷದ ಬಗ್ಗೆ ತಿಳ್ಕೊಳ್ಬೇಕು ಅಂದಿದ್ರೆ, ಅದರ ಮಾಹಿತಿಗಳು ಬೇಕು ಅಂದಿದ್ರೆ, ಮತ್ತೆ ಇದೀಗ ಪ್ರಾರಂಭಗೊಳ್ಳುತ್ತಿರುವಂತಹ ಹೊಸ ಹೊಸ ಹುಲಿ ವೇಷಗಳಿಗೆ ಒಂದು ರೀತಿಯ ಮಾರ್ಗದರ್ಶನವನ್ನು ಕೊಡಬಲ್ಲಂಥ ಒಂದು ದೊಡ್ಡ ಶಕ್ತಿಯಾಗಿದ್ದಂಥವರು ಇವತ್ತು ರಾಧಾಕೃಷ್ಣ ಶೆಟ್ಟಿಯವರು. ಅವರ ಮರಣದ ವಾರ್ತೆ ಇಡೀ ಒಂದು ಎಲ್ರಿಗೂ ಒಂದು ತುಂಬ ನೋವು ತರುವಂಥ ವಿಚಾರ. ಅವರ ಮಕ್ಕಳನ್ನಿಬ್ಬರನ್ನು ಬೆಳೆಸಿದ್ದಾರೆ. ಆ ಒಂದು ಕ್ಷೇತ್ರದ ವಿಚಾರಕ್ಕಿಂತಲೂ ಬದಲಾಗಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಇಡೀ ಸಮಾಜದಲ್ಲಿ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿರುವಂಥದ್ದು. ಕಳೆದ ಬಾರಿಯ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿರುವಂಥದ್ದು. ಅದರ ಹಿಂದೆ ನಾವೆಲ್ಲ ಯಾಕೆಂತೇಳಿದರೆ ಇಂಥ ಸಾಧಕರಿಗೆ ಕೊಡಬೇಕು ಅಂತ ಹೇಳುವಂಥ ಮಾತನ್ನು ಸಹ ನಾನು ಸಹ ಬಹಳ ಒತ್ತಾಯಪೂರ್ವಕವಾಗಿ ಹೇಳಿದ್ದೆ. ಅದೊಂದು ತೃಪ್ತಿ ಇದೆ. ಯಾಕೆಂತ ಹೇಳಿದರೆ ಸಾಧಕ ಅಂತ ಹೇಳುವಂಥದ್ದು ಇಲಾಖೆ ಸರ್ಕಾರದ ಮಟ್ಟದಲ್ಲಿ ಗುರುತಿಸಲ್ಪಟ್ಟು ಇವತ್ತು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸಹ ಅವರು ಪಡ್ಕೊಂಡಿದ್ರು. ಹಾಗಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಬಹಳಷ್ಟು ಸನ್ಮಾನಗಳನ್ನು ಪಡ್ಕೊಂಡಿದ್ರು. ಇವತ್ತು ಯಾವುದೇ ಅನಿರೀಕ್ಷಿತವಾಗಿ ನಮಗೆ ಗೊತ್ತೇ ಇಲ್ಲ, ಇವತ್ತು ಈ ದಿನ ರಾಧಣ್ಣನ ಮರಣ ಅಂತ ಹೇಳುವಂಥದ್ದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲದ. ಯಾಕಂದ್ರೆ ನಿನ್ನೆ ತನಕನೂ ಬಹಳ ಖುಷಿ ಖುಷಿಯಾಗಿ ಇದ್ದಂಥವರು, ಕುಟುಂಬದೊಂದಿಗೆ ಬೆರೆತುಕೊಂಡಿದ್ದವರು ಇವತ್ತಿಲ್ಲ ಅಂತ ಹೇಳುವಾಗ ಇದೊಂದು ರೀತಿಯ ದೈವಚಿತ್ತ, ಯಾರಿಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಏನೇ ಇದ್ರೂ ಅವರ ಒಳ್ಳೆಯ ಕೆಲಸಗಳು ಅವರ ಮುಂದಿನ ಜೀವನ, ಮುಂದಿನ ಅವರ ಒಂದು ಇತಿಹಾಸದಲ್ಲಿ ಖಂಡಿತವಾಗಿ ಸೇರ್ತದೆ ಅಂತ ಹೇಳುವ ಮಾತನ್ನು ಹೇಳಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಿದ್ದೇನೆ.
ನಾವು ಪುತ್ತೂರಿನ ಒಂದು ಒಳ್ಳೆಯ ವ್ಯಕ್ತಿಯನ್ನ ಕಳ್ಕೊಂಡಿದ್ದೇವೆ ಅಂತೇಳಿ ತುಂಬ ವಿಷಾದ ಆಗ್ತದೆ. ಏನು ಅಂತ ಹೇಳಿದ್ರೆ, ನಾವು ಬಹಳ ಚಿಕ್ಕಂದಿನ ಒಟ್ಟಿಗೆ ಇದ್ದವರು. ಪ್ರತಿಯೊಂದು ವಿಚಾರದಲ್ಲೂ ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಹ, ಅದು ರಾತ್ರಿ ಆಗಲಿ, ಹಗಲೇ ಆಗಲಿ, ಬೆಳಿಗ್ಗೆ ಆಗಲಿ, ಸಂಜೆ ಆಗಲಿ, ಅದು ಹೊತ್ತು ಯಾವುದಂತೇಳಿ ಇಲ್ಲ, 3 ಗಂಟೆ ರಾತ್ರಿಗೆ ಕರೆದು ಸಹ ಹೋಗಿ ಒಂದು ಸಮಸ್ಯೆಯಲ್ಲಿರುವವರಿಗೆ ಪರಿಹಾರ ನೀಡುವಂತ ಒಂದು ವ್ಯಕ್ತಿತ್ವ ರಾಧಣ್ಣನವರದ್ದು. ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈಗಲೂ ಕೂಡ ಪುತ್ತೂರಿನ ಎಷ್ಟೋ ಜನ ಬರದವರು ಕೂಡ ಮನೆಯಲ್ಲಿ ಕೂತು ಕಣ್ಣೀರು ಹಾಕುವಂತ ಒಂದು ವ್ಯಕ್ತಿತ್ವ ಅವರ ಹತ್ರ ಇತ್ತು. ಮನುಷ್ಯ ಜೀವನದಲ್ಲಿ ಏನು ಮಾಡಿದ್ದಾನೆ ಎಂಬುದಕ್ಕೆ ಇವತ್ತು ನಾವು ಕಾಣ್ತಿರುವಂತ ಜನ, ಆಕ್ಚುಲಿ ಇವತ್ತು ಸುದ್ದಿ ಆಗ್ಲಿಲ್ಲ, ಅವರ ಶವ ಬಂದಿದೆ ಇದೆಲ್ಲ, ಆದ್ರೂ ಇಷ್ಟು ಜನ ಇದೆ. ಎಷ್ಟೋ ಜನರು ಬರ್ಲಿಕ್ಕೆ ಆಗದಿರೋರು ಪರಿತಪಿಸುವಂತ ಒಂದು ವ್ಯಕ್ತಿತ್ವ ರಾಧಣ್ಣನವರು. ಅವರು ಚಿಕ್ಕಂದಿನಿಂದ ಈ ಹುಲಿವೇಷದಲ್ಲಿ ಅವರ ತಂದೆಯ ನಂತರ ಎಷ್ಟು ಅಂದ್ರೆ ಅವ್ರಿಗೆ ಟೈಮ್ ಸಾಕಾಗುದಿಲ್ಲ, ಅಷ್ಟು ಮನೆಯಲ್ಲಿ ಕರೆಯುವಂತ ಒಂದು ವ್ಯಕ್ತಿತ್ವ ಅವರು. ನಾವೆಲ್ಲ ಸಮಾಜ ಸೇವೆ ಮಾಡ್ತೇವೆ, ಅದು ಬೇರೆ ರೀತಿ, ನಾವು ರಾಜಕೀಯವಾಗಿ. ಆದರೆ ರಾಜಕೀಯ ಮುಕ್ತವಾಗಿ ಎರೆಮರೆಯ ಕಾಯಿಯಂತೆ ಕೆಲಸ ಮಾಡುವಂತ ಒಂದು ವ್ಯಕ್ತಿತ್ವವನ್ನ ರಾಧಣ್ಣನವರು ಬೆಳೆಸಿಕೊಂಡಿದ್ರು. ಇವತ್ತು ಅವರು ಇಲ್ಲ. ಅವರ ಮಕ್ಕಳ, ಅವರ ಪತ್ನಿಯ ಮುಖ ನೋಡ್ಲಿಕ್ಕೆ ಆಗುದಿಲ್ಲ. ಅವರ ತಂಗಿಯಂದಿರು, ಇಡೀ ಅವರ ಒಂದು ಕುಟುಂಬದಲ್ಲಿ ಅವರು ದೈವಗಳಿಂದ ಹಿಡಿದು ನಾಗನಿಂದ ಹಿಡಿದು ಪ್ರತಿಯೊಬ್ಬನ ಕಷ್ಟ ನಷ್ಟಗಳಲ್ಲಿ ಸುಖದಲ್ಲಿ ಭಾಗಿಯಾಗದಿದ್ರೂ ಇಲ್ಲ ಅವರು, ಆದರೆ ಕಷ್ಟದಲ್ಲಿ ಅಂತೂ ಖಂಡಿತವಾಗಿ ಸುದ್ದಿ ಕೋಳಿ ಕೇಳಿದ್ರೆ ಓಡ್ಕೊಂಡು ಬರುವಂತ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಿದ್ದಾರೆ. ನಾವು ಇಷ್ಟೇ ಪ್ರಾರ್ಥನೆ ಮಾಡುವುದು, ನಾವು ಕಳ್ಕೊಂಡವರನ್ನು ಪುನಃ ತರಲಿಕ್ಕೆ ಆಗುದಿಲ್ಲ. ನಾವು ನಂಬುವಂತ ಆ ಮಾಲಿಂಗೇಶ್ವರ ನಾನು ನಂಬುವಂಥ ದೈವ ದೇವರು ಅವರ ಆತ್ಮಕ್ಕೆ ಚಿರ ಶಾಂತಿಯನ್ನು ನೀಡಲಿ. ಅವರ ಮನೆಯವರಿಗೆ ಅದೊಂದು ದುಃಖ ಅಂದರೆ, ಎರಡು ಗಂಡು ಮಕ್ಕಳಿದ್ದಾರೆ, ಒಬ್ಳು ಹೆಣ್ಮಗಳು ಬರ್ತಾ ಇದ್ದಾಳೆ. ಆ ಒಂದು ಮನೆಯ ವಾತಾವರಣ ಏನಾಗಿದೆ ಅಂತ ಹೇಳಿದರೆ, ಒಂದೇ ದೀಪದಲ್ಲಿ ಊರನ್ನು ಬೆಳಗುತ್ತಿದ್ದಂಥ ಒಂದು ವ್ಯಕ್ತಿತ್ವ ಇದ್ದಂಥ ವ್ಯಕ್ತಿಯ ದೀಪ ನಂದಿ ಹೋದರೆ ಏನಾಗ್ಬೋದು, ಇಡೀ ಊರೇ ಕತ್ತಲೆ ಆಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದಲ್ಲ, ಆ ರೀತಿಯ ವಾತಾವರಣ ಇದೆ. ಅವರ ಪತ್ನಿ ಮಕ್ಕಳಿಗೆ, ಅವರ ಅಕ್ಕ ತಂಗಿಯರಿಗೆ, ತಮ್ಮನಿಗೆ ಆ ಭಗವಂತನು ಆ ನೋವನ್ನು ಸಹಿಸುವಂತಹ ಶಕ್ತಿಯನ್ನು ನೀಡಲಿ. ಅವರಿಗೆ ಚಿರ ಶಾಂತಿಯನ್ನು ಆ ಭಗವಂತ, ಮೇಲಿನ ಶಕ್ತಿ ಭಗವಂತ ಕರುಣಿಸಲಿ ಅಂತೇಳಿ ಹೇಳ್ತಾ ಇದ್ದೇನೆ.
ಮೊದಲಿಂದೇ ಅವರು ಪಿಲಿವೇಷದಲ್ಲಿ ಭಾಳ ಪ್ರಸಿದ್ಧಿಯಾಗಿದ್ದನ್ನು ನಾವು ಕೇಳಿದ್ದೇವೆ. ಕಳೆದ ವರ್ಷ ಅಂತೂ ಅವ್ರದ್ದು ಒಂದು ಸನ್ಮಾನ ಕಾರ್ಯಕ್ರಮ ಎಲ್ಲ ಇತ್ತು, ಅದರಲ್ಲಿ ನಾವು ಕೂಡ ಬೇರೆ ಒಂದು ಕಾರ್ಯಕ್ರಮ ಮಾಡಿದ್ವಿ. ಇವಾಗ ದೊಡ್ಡ ಒಂದು ಹುಲಿ ನಮ್ಮನ್ನು ಬಿಟ್ಟು ಹೋಗಿದೆ, ಬೇಸರ ಆಗ್ತಾಯಿದೆ. ಈಗ ಅವರ ಮಕ್ಕಳು ಸಂಪ್ರದಾಯ ಪ್ರಕಾರ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ ಅನ್ನೋ ಭಾವನೆ ಇದೆ. ಇದರಲ್ಲಿ ಏನು ಹೇಳ್ಬೇಕು ಗೊತ್ತಿಲ್ಲ. ತುಂಬ ಶಿಷ್ಯರನ್ನು ಸೃಷ್ಟಿ ಮಾಡಿದ್ದಾರೆ ನಮ್ಮ ಸಂಪ್ರದಾಯ ಪ್ರಕಾರ ಹುಲಿ ವೇಷದ್ದು. ಇನ್ನು ಅವರ ಹೆಸರು ಮಾತ್ರ ಹೇಗೂ ಶಾಶ್ವತವಾಗಿ ಉಳೀತದೆ ಈ ಹುಲಿ ವೇಷದ ಮುಖಾಂತರ. ಶಿಷ್ಯರು ಖಂಡಿತ ಕೈ ಬಿಡುವುದಿಲ್ಲ ಅಂತ ನಂಬಿಕೆ ಇದೆ. ಏನು ಹೇಳ್ಬೇಕು ಗೊತ್ತಿಲ್ಲ. ಕುಟುಂಬದವರಿಗೆ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ದೇವರು ಕೊಡಲಿ ಅಂತ ಕೇಳ್ಕೊಳ್ಳೋದಷ್ಟೇ.
ಒಂದು ಹುಲಿ ವೇಷ ಅನ್ನುವಂಥದ್ದು ಒಂದು ಧಾರ್ಮಿಕ ಮಹತ್ವ ಹೇಗೋ ಇದೆ. ಆ ನವರಾತ್ರಿಯ ಸಂದರ್ಭದಲ್ಲಿ ಅದನ್ನು ಹಾಕುವಂಥದ್ದು ಬಹುಶಃ ಅದನ್ನು ಶುದ್ಧಾಚಾರದಲ್ಲಿ ಅತ್ಯಂತ ಒಂದು ಕಟಿಬದ್ಧವಾಗಿ ನಿಯಮಬದ್ಧವಾಗಿ ಅದನ್ನು ನಡೆಸಿಕೊಂಡು ಬಂದವರು. ಬಹುಶಃ ಓರ್ವ ಕಲಾವಿದ ಹೇಗೆ ಇರುತ್ತಾನೋ ಅದರ ಜೊತೆಗೆ ಆ ಧಾರ್ಮಿಕ ಮಹತ್ವವನ್ನು ಕೂಡ ಅದಕ್ಕೆ ಕೊಟ್ಟವರು ಅವರು. ಅದರ ಬಗ್ಗೆ.
ಹೌದು, ಖಂಡಿತ ಹೌದು. ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ, ನಮ್ಮ ಕ್ಷೇತ್ರ ಬೇರೆ ಇರ್ಬೋದು.
ಹ್ಮ್
ಅದ್ರ ಬಗ್ಗೆ ಎಷ್ಟು ಅವರು ಶುದ್ಧವಾಗಿ ಇರ್ತಾರೆ
ಹ್ಮ್
ದಸರಾ ಟೈಮಲ್ಲೆಲ್ಲ.
ಹ್ಮ್ ಹೌದು, ಅದಕ್ಕೆ ಸಿದ್ಧತೆ.
ಇದೀಗ ದಸರಾ ಇನ್ನೂ ಬರಬೇಕಷ್ಟೇ, ಅದಕ್ಕೆ ಮುಂಚೆನೇ ಹೋಗ್ಬಿಟ್ರು. ಅದೊಂದು ತುಂಬ ಬೇಸರ ಆಗ್ತಾಯಿದೆ.
ಹ್ಮ್
ತುಂಬ ಶುದ್ಧವಾಗಿರ್ತಾರೆ ಅನ್ನೋದು ಕೇಳಿದ್ದೆ ಎಲ್ಲ.
ಹ್ಮ್
ಏನು ಗೊತ್ತಿಲ್ಲ, ದೇವರು ಬೇಗ ಕರ್ಕೊಂಡ್ಬಿಟ್ರು, ಏನು ಹೇಳೋದು ಗೊತ್ತಿಲ್ಲ.
ಹೌದು.
ಪಿಲಿ ಸಂಕಪ್ಪಣ್ಣ ಅಂತೇಳಿ ಪ್ರಖ್ಯಾತಿ ಪಡೆದಂಥ ಒಬ್ಬರು ಹುಲಿವೇಷಧಾರಿ ಸಂಕಪ್ಪಣ್ಣನ ಮಗನಾಗಿ ಹುಲಿವೇಷಕ್ಕೆ ಹೊಸ ಛಾಪನ್ನು ಕೊಟ್ಟಂಥ ಕೀರ್ತಿ ಇದ್ದರೆ ಅದು ಬಹುಶಃ ಪುತ್ತೂರಿನಲ್ಲಿ ಕಿನ್ನಿ ಪಿಲಿ ಅಂತಲೇ ಹೇಳ್ಬೋದು, ಅಥವಾ ಪಿಲಿ ರಾಧಣ್ಣವರು ಕೂಡ ಅಂತ ಹೇಳ್ಬೋದು.
ಜನ ಇವತ್ತು ಕಿನ್ನಿ ಪಿಲಿಯ ಮೂಲಕ ಸ್ವಲ್ಪ ಹಿರಿಯರು ಗುರುತಿಸಿಕೊಂಡಿದ್ದರೆ, ಈಗಿನ ಯುವ ಜನಾಂಗಕ್ಕೆ ಪಿಲಿ ರಾಧಣ್ಣ ಎಂಬುದು ಭಾರಿ ಫೇಮಸ್. ಅವರದೇ ಆದಂಥ ತಂಡವನ್ನು ಕಟ್ಟಿಕೊಂಡು ಒಂದಷ್ಟು ಹುಡುಗರನ್ನು ಅಥವಾ ಸಣ್ಣ ಸಣ್ಣ ಮಕ್ಕಳನ್ನು ಒಂದು ಕಲೆಗೆ ಪ್ರೋತ್ಸಾಹವನ್ನು ಕೊಟ್ಟು ಅವರನ್ನು ಬೆಳೆಸಿದಂಥ ವಿಶೇಷವಾದಂಥ ವ್ಯಕ್ತಿ. ನಾವು ನೋಡ್ತಾ ಇರ್ತೇವೆ, ಹುಲಿವೇಷದಲ್ಲಿ ದೊಡ್ಡ ಗುರುಗಳಾಗಿ ಯಾರಷ್ಟು ಬರುವುದಿಲ್ಲ, ಎಲ್ಲರೂ ಒಟ್ಟು ಆಗ್ತಾರೆ. ಇವರು ಹಾಗೆಲ್ಲ ಒಂದು ರೀತಿ ನಮ್ಮಂತೆ ಒಬ್ಬ ಕಲಾವಿದ ಆಗಬೇಕೆಂಬ ಉದ್ದೇಶದಿಂದ ಕಳೆದ ಹಲವಾರು ವರ್ಷಗಳಿಂದ ಪಿಲಿವೇಷದ ತಂಡವನ್ನು ಕಟ್ಟಿಕೊಂಡು ಪುತ್ತೂರಿನಾದ್ಯಂತ ಮತ್ತು ಪುತ್ತೂರಿನ ಸುತ್ತಮುತ್ತಲುಗಳಲ್ಲಿ ಪ್ರದರ್ಶನ ಕೊಟ್ಟಂಥ ಒಬ್ಬರು ಧೀಮಂತ ವ್ಯಕ್ತಿ. ಅದಲ್ಲದೆ ಪಿಲಿವೇಷದಲ್ಲಿ ಅವರದ್ದಾದಂಥ ಬ್ಯಾಂಡ್ ಸೆಟ್ಟನ್ನು, ನನಗೆ ಅಂದರೆ ಈಗ ಬಾಡಿಗೆಗೆ ಒಬ್ಬ ಬ್ಯಾಂಡ್ ಸೆಟ್ ಬರುವುದಕ್ಕೂ ತಾನು ಸ್ವಂತ ಮಾಡೋದಕ್ಕೆ ವ್ಯತ್ಯಾಸ ತುಂಬ ಇದೆ. ಅದನ್ನು ಮಾಡಿಸಿಕೊಂಡು ತನಗೆ ಬೇಕಾದಂಥ ರೀತಿಯಲ್ಲಿ ಅದನ್ನು ಕುಣಿಯುವಂಥ, ತಾಳಕ್ಕೆ ತಕ್ಕ ಕುಣಿಯುವಂಥ ವಿಶೇಷವಾದಂಥ ಕಲೆಯನ್ನು ನೂರಾರು ಹುಡುಗರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಕೊಟ್ಟರು ಅಂತ ತಪ್ಪಾಗಲಿಲ್ಲ. ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಅದನ್ನು ಇವತ್ತು ನಮ್ಮನ್ನು ಅಗಲಿದ್ದಾರೆ. ದೇವರು ಇವತ್ತು ನಾಳೆ ಅವರನ್ನು, ನಾಳೆ ನನ್ನನ್ನು ಇನ್ನೊಮ್ಮೆ ಕರಿಬೋದು. ಹೋಗುವಂಥದ್ದು ಅವರವರ ಕರ್ತವ್ಯ. ಹೋಗುವಾಗ ಒಳ್ಳೆಯ ವಿಚಾರಗಳನ್ನು ಒಂದು ಅಂದರೆ ಒಳ್ಳೆಯ ದಸರಾಕ್ಕೆ ತಾಯಿ ದುರ್ಗದ ಮಾತೆಗೆ ಯಾವುದು ಅವಶ್ಯಕತೆ ಇದೆ ಹುಲಿ ವೇಷ, ಅದನ್ನು ಒಂದು ಅವರ ಮುಂದಿನ ಜನಾಂಗಕ್ಕೆ ಬಿಟ್ಟು ತೆರಳಿದ್ದಾರೆ. ಅವರಿಗೆ ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ಕರುಣಿಸಲಿ, ಜೊತೆಗೆ ಅವರ ಆ ಮರಣದ ದುಃಖವನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಅವರ ಕುಟುಂಬಕ್ಕೆ, ಹಿತೈಷಿಗಳಿಗೆ, ಅಭಿಮಾನಿಗಳಿಗೆ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಮ್ಮ ಆತ್ಮೀಯರಾಯಿನಂಚಿನ ರಾಧಣ್ಣೆ, ಪಿಲಿ ರಾಧಣ್ಣೆಂದೇ ಪುತ್ತೂರುಡು ಪ್ರಸಿದ್ಧಿಯಾಯಿನಂಚಿನ ರಾಧಣ್ಣೆ ಇನಿ ಬೊಲ್ಪು ದೈವಾನ ನಡತಿರು. ಎಂಕ್ಲೆ ಮಾತ ಬಾರಿ ಬೇಜಾರು ಸಂಗತಿ. ಈ ದಸರಾದ ಪೊರ್ತುಡು ಆರ್ನ ಒಂಜಿ ಪಿಲಿವೇಶನ ತುಯ್ಯರ್ನಿ ಪುತ್ತೂರುದ ಜನತೆ ಕಾತೊಂದಿಪ್ಪುನ ಪೊರ್ತು. ಈ ಪೊರ್ತುಡೆ ಆರು ಸ್ವರ್ಗಸ್ಥರಾಯಿನ ಅಂಚಿನ ಆರ್ನ ಆತ್ಮಗು ಶಾಂತಿ ತಿಕ್ಕಡ್, ಅಂಚನೆ ಆರ್ನ ಕುಟುಂಬಗು ಆರ್ನ ದುಃಖನು ಭರಿಸುನಂಚಿನ ಶಕ್ತಿ ಮಾತೆರ್ಲ ಆ ದೇವೆರ್ ಕೊರಡು ಪಂಡುದು ಕೇನೊಂದು ಪಿಲಿ ರಾಧಣ್ಣೆ ಪನ್ಪುನ ಪುತ್ತೂರುದ ಜನತೆಗ್ ಬಾರಿ ಒಂಜಿ ತುಮ್ಮಲದ ನಷ್ಟ. ದಾಯೆ ಪಂಡ ಈ ದಸರಾ ಟೈಮುಡು ರಾಧಣ್ಣ ಪಿಲಿ ವೇಷದ ಪುತ್ತೂರು ಜನಕುಲು ಏಪಲ ಕಾತೊಂದಿತ್ತೆರ್. ಇನಿಲ ಪ್ರಸಿದ್ಧಿ ಉಳ್ಳಾಯಿನಂಡ ಪಿಲಿ ರಾಧಣ್ಣೆ ಪಂಡುದು ಏತೋ ವೇಷಗಳು ಬತ್ತಿಪ್ಪು, ಆಂಡ ಪಿಲಿ ರಾಧಣ್ಣನಂಚಿನ ಒಂಜಿ ವೇಷಧಾರಿನ ಎಂಕ್ಲ ತೂತುಜ. ದಾಯೆ ಪಂಡ ಆರ್ ದುಂಬು ಪರಕೆದ ರೂಪಡಾತ್ ಮಂತೊಂದಿತ್ತೆರ್. ಅಂಚದವರ ಪುತ್ತೂರುದ ಜನಲ ಆರ್ನ ಒಂಜಿ ಆ ಪಿಲಿನ ತುಯ್ಯರ ಪಿಲಿನ ಪಿಲಿ ರಾಧಣ್ಣೆಂದೇ ಅರೆಗ್ ಒಂಜಿ ಪುದರಾದಿತ್ತುಂಡು. ಅಂಚನೆ ರಾಧಣ್ಣೆ ನಮ್ಮೊಟ್ಟಿಗೆ ಇನಿ ಇಜ್ಜೆರ್. ಆರ್ನ ಆತ್ಮಗು ಶಾಂತಿ ತಿಕ್ಕಡ್ಂದ್ ಪ್ರಾರ್ಥನೆ ಮಲ್ಪುವೆ.
ಇವತ್ತು ನಮ್ಮನ್ನಗಲಿದಂತಹ ರಾಧಣ್ಣ ನಮಗೆ ಬಹಳಷ್ಟು ಆತ್ಮೀಯರು. ಯಾಕಂತೇಳಿದ್ರೆ ನಾವು ಸಣ್ಣಂದಿರುವಾಗಲೇ ಇವರು, ಇವರ ತಮ್ಮ, ನಾವು ಒಟ್ಟಿಗೆ ನಾವು ಬೆಳೆದವರು. ಯಾಕಂತೇಳಿದ್ರೆ ಇವರ ತಂದೆಯವರಾದಂತಹ ಸಂಕಪ್ಪ ಶೆಟ್ಟಿ ಅವರು ಮತ್ತು ನನ್ನ ತಂದೆಯವರನ್ನು ತೇಮೋಣು ಅಂತ ಕರಿತಾ ಇದ್ರು, ಅಬ್ದುಲ್ ರೆಹಮಾನ್ ಅಂತ ಅವರ ಹೆಸರು. ಅವರು ಮತ್ತು ಈ ಸಂಕಪ್ಪ ಶೆಟ್ಟಿ ಅವರು ಬಹಳ ಆತ್ಮೀಯರು, ಒಂದು ಸಹೋದರರಾಗಿ ಅವರು ಬಾಳ್ತಿದ್ದಂಥ ಒಂದು ಸಮಯ. ಆವತ್ತಿನಿಂದ ಅದೇ ಪರಂಪರೆ ನನ್ನ ತಂದೆ ಮತ್ತು ಈ ಸಂಕಪ್ಪ ಶೆಟ್ಟಿಯವರು ಯಾವ ರೀತಿ ಬಾಂಧವ್ಯವನ್ನು ಬೆಳೆಸಿಕೊಂಡು ಹೋಗ್ತಾ ಇದ್ದರು, ಅದೇ ಬಾಂಧವ್ಯವನ್ನು ರಾಧಣ್ಣ ಮತ್ತು ಅವರ ತಮ್ಮಂದಿರು ಅವರ ಮಕ್ಕಳೊಟ್ಟಿಗೆ ಆ ಒಡನಾಟವನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಈಗ ರಾಧಣ್ಣನವರು ಈ ನಮ್ಮನ್ನು ಅಗಲಿದಂಥ ವಿಚಾರ ಬೆಳಿಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡುವಾಗ ಬಹಳಷ್ಟು ಬೇಸರ ಮತ್ತು ದುಃಖ ಆಯಿತು. ಯಾಕಂತೇಳಿದರೆ ನಾವು ಮಾತಾಡೋದು ಬೇರೆ ಭಾಷೆ, ನಿಮಗೆಲ್ಲ ಗೊತ್ತಿರ್ಬೋದು. ಆದರೂ ಕೂಡ ನಾನು ಇವತ್ತಿನವರೆಗೂ ಕೂಡ ಅವರಲ್ಲಿ ಅದೇ ಬ್ಯಾರಿ ಭಾಷೆಯಲ್ಲಿ ನಾನು ಮಾತಾಡುವಂಥ ಒಂದು ವ್ಯವಸ್ಥೆ. ಯಾಕಂದರೆ ತುಳುವಲ್ಲಿ ಒಂದು ಸಲ ಕೂಡ ನಾನು ಮಾತಾಡಲಿಲ್ಲ. ಯಾಕಂದರೆ ಅಷ್ಟು ರೀತಿಯಾದ ಒಂದು ನಮ್ಮೊಳಗೆ ಆ ಬಾಂಧವ್ಯ ಇತ್ತು. ಅವರ ಅಗಲುವಿಕೆ ನಮಗೆ ಮಾತ್ರ ಅಲ್ಲ, ಒಂದು ನಮ್ಮ ಈ ಇಲ್ಲಿಯ ಸಂಸ್ಕೃತಿ ಏನು ಇದೆ, ನಮ್ಮ ಸಂಸ್ಕೃತಿ ಅಂತ ಹೇಳಿದರೆ ಅವರೊಬ್ಬರ ಕಲಾವಿದ. ಯಾಕಂತ ಹೇಳಿದ್ರೆ ಸಣ್ಣ ಪ್ರಾಯದಲ್ಲೇ ಅವರ ತಂದೆಯೊಟ್ಟಿಗೆ ಅವರ ತಂದೆಯವರು ಹುಲಿ ವೇಷ ಧರಿಸಿಕೊಂಡು ಬರುವಾಗ ನಾನು ನೋಡಿ ಈಗ ನೆನಪುಂಟು, ಸಣ್ಣ ಹುಲಿಯಾಗಿ ಅವರು ಬರುವಂಥದ್ದು, ಅವರ ಏನು ಆ ಹುಲಿಯ ಆಟ, ಆ ಸೊಬಗು, ಅದನ್ನು ಮುಂದುವರಿಸಿಕೊಂಡು ಈಗ ಅವರ ಒಂದು ಹುಲಿ ವೇಷ ಇಲ್ಲಿ ಪುತ್ತೂರಲ್ಲಿ ಬರಬೇಕಾದ್ರೆ ಅದಕ್ಕೆ ಆದಂಥ ಜನಗಳು ಕಾಯುವಂಥ ಒಂದು ಪರಿಸ್ಥಿತಿ. ಯಾಕಂದರೆ ಅವರ ಹುಲಿ ವೇಷಕ್ಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇದೆ. ಮತ್ತು ಇವತ್ತಿನ ಏನು ಆ ತುಳುನಾಡಿನ ಆ ಸಾಂಸ್ಕೃತಿಕ ವೈಭವವನ್ನು ಉಳಿಸಿಕೊಂಡು ಬೆಳೆಸಿದ್ರೆ ಅದು ಆ ಕೀರ್ತಿ ನಮ್ಮ ರಾಧಣ್ಣನವರಿಗೆ ಸಲ್ತದೆ. ಅಂತ ರಾಧಣ್ಣನವರು ನಮ್ಮನ್ನು ಅಗಲಿದ್ದು ನಮಗೆ ಮಾತ್ರ ಅಲ್ಲ, ಒಂದು ತುಳು ಸಂಸ್ಕೃತಿ ತುಳು ನಾಡಿಗೆ ಕೂಡ ಬಹಳಷ್ಟು ಲಾಸ್ ಅಂತ ಹೇಳ್ತೇನೆ. ಮತ್ತು ಇಂಥ ನಮ್ಮ ರಾಧಣ್ಣನವರು ಇನ್ನು ಮುಂದಕ್ಕೂ ಕೂಡ ಹುಟ್ಟಿ ಬರಲಿ. ಅವರ ಅಗಲುವಿಕೆ ಶಕ್ತಿಯನ್ನು ದೇವರು ಸಹಿಸುವ ಶಕ್ತಿಯನ್ನು ಅವರ ಕುಟುಂಬದವರಿಗೆ ಮತ್ತು ಎಲ್ಲರಿಗೂ ಕೂಡ ನೀಡಲಿ ಎಂದು ನಾನು ಆಶಿಸ್ತಾ ಇದ್ದೇನೆ. ನಮಸ್ಕಾರ.
ನಮಗೆ ಇವತ್ತು ನಮ್ಮ ಪಿಲಿರಾಧಣ್ಣ ಇವತ್ತು ಈ ನಿಧನ ನಮ್ಮ ಇಡೀ ಪುತ್ತೂರಿನ ಜನತೆಗೊಂದು ಅತೀವ ದುಃಖ ತಂದುವಂತ ವಿಷಯ. ಯಾಕಂತ ಹೇಳಿದ್ರೆ ಪುತ್ತೂರಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ದಸರಾ ಬರುವಾಗ ನೆನಪಾಗುವುದು ಮೊತ್ತ ಮೊದಲಿಗೆ ರಾಧಣ್ಣಂದು. ಯಾಕಂತ ಹೇಳಿದ್ರೆ ಅವರು ಆ ದುರ್ಗಾ ಮಾತೆಯಾದಂಥ ವಾಹನ ಯಾವುದಂತ ಹೇಳಿದ್ರೆ ಹುಲಿವೇಷ. ಅದರಲ್ಲಿ ಅವರು ಅತ್ಯಂತ ಶಿಸ್ತುಬದ್ಧವಾಗಿ ಭಾರಿ ಒಂದು ಹೆಸರು ಪಡೆದವರು. ಹಾಗೆಯೇ ಅವರ ಮನೆಯವರಿಗೆ ದುಃಖ ಸಹಿಸುವ ಶಕ್ತಿ ಆ ಮಹಾಲಿಂಗೇಶ್ವರ ಕೊಡ್ಲಿ ಅಂತೇಳಿ ನಾನು ಹಾರೈಸ್ತೇನೆ.
ಇದೊಂದು ಭಾಳ ಒಂದು ಬೇಸರದ ಸಂಗತಿ. ಯಾಕಂದರೆ ನನ್ನ ಭಾಳ ಒಂದು ಆತ್ಮೀಯರು, ನಾವು ಫ್ಯಾಮಿಲಿ ಫ್ರೆಂಡ್ ಆಗಿದ್ದವರು. ಯಾಕಂದರೆ ನಮ್ಮ ತಂದೆಯ ಕಾಲದಲ್ಲಿ ನನ್ನ ತಂದೆ ಮತ್ತು ಅವರ ತಂದೆಯರು ಭಾಳ ಆತ್ಮೀಯರು. ಹಾಗೆ ನಾನು ಮತ್ತು ನಮ್ಮ ರಾಧಣ್ಣ ಭಾರಿ ಆತ್ಮೀಯತೆ ಇದ್ದವರು. ಏನೊಂದು ವಿಷಯ ಇದ್ದರೆ ಸಹ ನನ್ನ ಹತ್ರ ನಾವೊಂದು ಹಂಚಿಕೊಳ್ತಿದ್ದೆವು. ಯಾವ ವಿಷಯ ಇದ್ದರೆ ಸಹ ಸುಂದರಣ್ಣ ಅಂಚತ್ ಸುಂದರಣ್ಣ ಇಂಚತ್ ಸುಂದರಣ್ಣ ಅಂದೇಳಿ ಹೇಳ್ತಿದ್ರು. ಎಲ್ಲ ವಿಷಯದಲ್ಲಿ ನಾನು ಎಲೆಕ್ಷನ್ ನಿಲ್ಲುವ ಫಸ್ಟಿಗೆ ಸುಂದರಣ್ಣ ಇರು ಪೊಡಿ ಪೊಡಿ ಚೀರ್ನ ಪಿರವಡೆ ಎಂಕಲ ಒಲ್ಲೋ ಒಂದು ಪಂಡ ನಿಮಗೆ ಒಂದು ಒಳ್ಳೆಯ ಒಂದು ಬೆನ್ನೆಲುಬಾಗಿ ನಿಂತಂಥ ರಾಧಾಕೃಷ್ಣ ಇವತ್ತು ಇಲ್ಲದಂತಾಗಿದೆ.
ಅವರ ಕುಟುಂಬ ಸಂಸಾರಕ್ಕೆ ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಆ ಭಗವಂತನು ಕೊಡಲಿ. ಹಾಗೆ ಅವರು ಪುತ್ತೂರು ಪಿಲಿ ರಾಧಣ್ಣ ಅಂತ ಹೇಳಿ ಹೇಳಿದರೆ ನಮ್ಮ ದಕ್ಷಿಣ ಕನ್ನಡದಲ್ಲೇ ಅವರೊಂದು ಹೆಸರುವಾಸಿಯಾದವರು. ಇವತ್ತು ನಾವು ಅವರನ್ನು ಅಗಲಿದ್ದೇವೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಒಂದು ಬೇಜಾರಾಗುತ್ತೆ. ಆದರೆ ಏನು ಮಾಡೋದು, ವಿಧಿ ಆಟಕ್ಕೆ ಯಾರು ಸಹ ಏನು ಮಾಡಲಿಕ್ಕೆ ಆಗೋದಿಲ್ಲ. ಆ ಭಗವಂತನು ಮರಣವನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎರಡು ಮಾತು ಹೇಳ್ತೇನೆ.
ಪಿಲಿ ರಾಧಣ್ಣ ಅಂತ ಹೇಳಿದರೆ ನಮಗೆ ಒಂದು 25 ವರ್ಷಗಳಿಂದ ನಮ್ಮ ಒಡನಾಟ ಇದೆ. ಇವತ್ತೊಂದು ಪುತ್ತೂರಿನಲ್ಲಿ ಒಂದು ದೊಡ್ಡ ಒಂದು ಕೊಂಡಿ ಕಳಚಿ ಹೋಗಿದೆ. ಬೆಳಿಗ್ಗೆ ಒಂದು 5 ಗಂಟೆಗೆ ನನಗೆ ಒಂದು ಕರೆ ಬಂತು. ಒಂದು ಆಘಾತಕಾರಿ ವಿಷಯ. ಯಾಕಂತ ಹೇಳಿದರೆ ನಿನ್ನೆ ನಾವು ಮೀಲಾದ್ ರ್ಯಾಲಿ ಎಲ್ಲ ಮುಗಿಸಿ ರಾತ್ರಿ ತುಂಬ ಹೊತ್ತಾಗಿದೆ. ಆಗ ಇವರಲ್ಲಿ ನಿನ್ನೆ ಬರಬೇಕಂತೇಳಿ ಇದ್ದೆ ನಾನು. ಆದ್ದರಿಂದ ವಿಧಿ ಬದಲಾವಣೆ ಆಯಿತು. ಅಂದರೆ ಎಷ್ಟೋ ಅವರು ಅವತ್ತು ಲ್ಯಾಂಬಿ ರಿಕ್ಷೆಯಲ್ಲಿ ಶುರು ಮಾಡಿದಂಥ ಪಿಲಿವೇಷ ಅವತ್ತಿನಿಂದ ನಾನು ಅವರ ಜೊತೆಯಲ್ಲಿದ್ದುಕೊಂಡು ಈಗ ಒಂದು ಕಳೆದ ವರ್ಷ ಮೊನ್ನೆ ಸಹ ಫೋನ್ ಮಾಡಿದರು. ಅಂದರೆ ರಂಗು ಮಾಡೋಕ್ಕಿಂತ ಮುಂಚೆ ಒಮ್ಮೆ ಕಟೀಲ್ಗೆಲ್ಲ ಹೋಗಿ ಬರ್ತಾರೆ, ನಾವು ಯಾವತ್ತೊಟ್ಟಿಗೆ ಹೋಗಿಕೊಂಡೆಲ್ಲ ಬರುವಂಥದ್ದೆಲ್ಲ. ಹಾಗೆ ಅದನ್ನೊಂದು ನೆನಪಿಸಿಕೊಂಡು ಭಾರಿ ಒಂದು ನೋವಾಗಿದೆ. ಇವತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳು, ನಮ್ಮೆಲ್ಲ ಕೆಲಸಗಳನ್ನೆಲ್ಲ ಸ್ತಬ್ಧಪಡಿಸಿ ನಾವು ಇವತ್ತು ಈ ಒಂದು ಇದರಲ್ಲಿ ಭಾಗಿಯಾಗಿದ್ದೇವೆ. ಭಗವಂತನವರಿಗೆ ಒಂದು ಚಿರಶಾಂತಿಯನ್ನು ಕರುಣಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಅಂದರೆ ಇದರಲ್ಲಿ ಒಂದು ಹೆಣತೆ ಇದರ ಒಂದು ವೈವಿಧ್ಯತಮ ಎಷ್ಟು ಇದೆ ಅಂತ ಹೇಳಿದರೆ ಅದನ್ನು ನಾವು ನೋಡಿದ್ದೇವೆ. ಅದು ಏನಾದರೂ ಮಾಡಿ ಒಟ್ಟಾರೆಯಾಗಿ ಹೋಗುವಂಥದ್ದಲ್ಲ, ಇದೊಂದು ಶಿಸ್ತಿನ ಒಂದು ಅಚ್ಚುಕಟ್ಟಾದಂಥ ಒಂದು ಇವರು ನಡೆಸ್ಕೊಂಡು ಬರುವಂಥ ಇದ್ದಂಥ ಈ ಒಂದು ಹುಲಿವೇಷ ಇನ್ನು ಮುಂದಕ್ಕೆ ಏನು ಅಂತೇಳಿ ನಮಗೆ ಒಂದು ಈಗಲೇ ಮನಸ್ಸಿಗೆ ಒಂದು ನೋವಾಗಿದೆ.
ಬಳಿಕ ನೆಲ್ಲಿಕಟ್ಟೆಯಲ್ಲಿರುವ ಸ್ಮಶಾನದಲ್ಲಿ ಮೃತರ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಯಿತು. ಈ ಮೂಲಕ ಪಿಲಿ ರಾಧಣ್ಣ ಪಂಚಭೂತಗಳಲ್ಲಿ ಲೀನರಾದರು. ಈ ಸಂದರ್ಭದಲ್ಲಿ ಕೂಡ ಹಲವಾರು ಮಂದಿ ಆಪ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದು ತಮ್ಮ ನೆಚ್ಚಿನ ಕಲಾವಿದನಿಗೆ ಅಂತಿಮ ನಮನ ಸಲ್ಲಿಸಿದರು.
Bureau report, suddi news, Puttur.
ATM card ಮರೆತು ಬಂದೆ, ಅರ್ಜೆಂಟ್ ಆಗಿ ಎಟಿಎಂನಿಂದ ಹಣ ಬೇಕಿತ್ತು, ಅಯ್ಯೋ ಏನ್ ಮಾಡೋದು ಈಗ ಅಂತ ಯೋಚಿಸ್ತಿದ್ದೀರಾ? ಚಿಂತೆ ಬಿಟ್ಟು ಬಿಡಿ, ಪುತ್ತೂರು ಒನ್ ಎಟಿಎಂಗೆ ಬನ್ನಿ. ನಿಮ್ಮ ಮೊಬೈಲ್ನಲ್ಲಿರೋ Google Pay, PhonePe, Paytm scanner ಬಳಸಿ ಕಾರ್ಡ್ ಇಲ್ಲದೆಯೇ ಸುಲಭವಾಗಿ ಹಣ ವಿತ್ಡ್ರಾ ಮಾಡಿ. ಹಣ ತೆಗೆಯುವುದು ಮಾತ್ರವಲ್ಲ, ಹಣ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಈಸಿಯಾಗಿ ಭೀಮ್ ಆಪ್ ಮೂಲಕ ಅಕೌಂಟ್ ಲಿಂಕ್ ಮಾಡಿ Canara Bank, Bank of Baroda, South India Bank, Indian Bank, Federal Bank, Central Bank, Axis Bank, Union Bank, Corporation Bank ಹೀಗೆ ಒಟ್ಟು 13 ಬ್ಯಾಂಕ್ ಖಾತೆಗಳಿಗೆ ಒಂದೇ ಎಟಿಎಂ ಮೂಲಕ ಈಸಿಯಾಗಿ ಯುಪಿಐ ಸ್ಕ್ಯಾನ್ ಮೂಲಕ ಡೆಪಾಸಿಟ್ ಮಾಡುವ ವ್ಯವಸ್ಥೆ. ಪುತ್ತೂರಿನ ಕೇಂದ್ರ ಭಾಗಗಳಾದ ಮೂರು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಪುತ್ತೂರು ಮುಖ್ಯ ರಸ್ತೆಯ ಹರಿಪ್ರಸಾದ್ ಹೋಟೆಲ್ ಎದುರುಗಡೆ. ಇದರೊಂದಿಗೆ ಸುಳ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿಯೂ ಸೇವೆ ನೀಡುತ್ತಿರುವ ಈಸಿ ಎಟಿಎಂ. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ, ಹಣ ಡೆಪಾಸಿಟ್ ಕೂಡ ಮಾಡಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.